ಚಾಮರಾಜನಗರ ಜಿಲ್ಲಾ ಯುವ ಕಲಾವಿದರ ಬಳಗದ ವತಿಯಿಂದ ಚಾಮರಾಜನಗರ ದಸರಾ ಮಹೋತ್ಸವದ ಅಂಗವಾಗಿ ಮಿಮಿಕ್ರಿ ಅಥವಾ ಅನುಕರಣೆ ಮಾಡಿ ಶ್ರೀ ಮಿಮಿಕ್ರಿ ರಾಜ್ರವರಿಗೆ ಈ ಒಂದು ಪ್ರಶಂಸನಾ ಪತ್ರ ಕೊಟ್ಟಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭಾಶಯ ಕೋರ್ತಾ, ದಸರಾ ಮಹೋತ್ಸವದ ಶುಭಾಶಯಗಳು ಅವರಿಗಿರಲಿ ಅಂತ, ಅವರ ಈ ಒಂದು ಮಿಮಿಕ್ರಿ ಕಾರ್ಯಕ್ರಮ ಇನ್ನೂ ಹೆಚ್ಚಾಗಿ ಬರಲಿ, ಕನ್ನಡ ವಿಭಾಗದಲ್ಲಿ ಹೆಚ್ಚು ಕೆಲಸ ಮಾಡಲಿ ಅಂತ ಸಂದರ್ಭದಲ್ಲಿ ಆಶಿಸುತ್ತೇನೆ.
ತುಂಬ ತುಂಬ ಧನ್ಯವಾದಗಳು.
ಆತ್ಮೀಯ ಕನ್ನಡದ ಮನಸ್ಸುಗಳೇ, ಇವತ್ತು ನಿಜಕ್ಕೂ ಬಹಳ ಸಂತೋಷಕರವಾದ ಒಂದು ದಿನವಾಗಿದೆ.
ಮೂರು ತಿಂಗಳು ಕೂಡ ಅನ್ಕೊಂಡಂಗೆ ಆಡ್ತಾನೆ.
ನಮ್ಮ ಕರ್ನಾಟಕ ಕಾವಲು ಪಡೆ ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜುರವರು, ಎಂ ಆರ್ ಜಿ ನ್ಯೂಸ್ ಚಾನಲ್ನ ಸಂಸ್ಥಾಪಕರ ಮಿಮಿಕ್ರಿ ರಾಜುರವರು ಇವತ್ತು ನಮ್ಮ ಯುವ ಗ್ರಾಮೀಣ ದಸರಾ ಚಾಮರಾಜನಗರದಲ್ಲಿ ನಡಿ ನಡೀತಿ ನಡೀತಿರ್ತಕ್ಕಂತಹ ಆ, ದಸರಾ ಯುವ ಚಾಮರಾಜ ದಸರಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಿಮಿಕ್ರಿ ಅನುಕರಣ ಚಲನಚಿತ್ರ ನಟರ ಆ, ಮಿಮಿಕ್ರಿ ಮಾಡೋದ್ರ ಮೂಲಕ ಇವತ್ತು ಒಂದು ಅಭಿನಂದನಾ ಪತ್ರವನ್ನು ವಿತರಿಸಿದ್ದಾರೆ ಚಾಮರಾಜನಗರ ಜಿಲ್ಲಾ ಆಯೋಜಕರು. ಅವರಿಗೆ ತುಂಬು ಹೃದಯದ ಆ, ಧನ್ಯವಾದ ಹೇಳುತ್ತಾ, ಮತ್ತೆ ನಮ್ಮ ಕರ್ನಾಟಕ ಕಾವಲು ಪಡೆ ಸಂಚಾಲಕ ಮಿಮಿಕ್ರಿ ರಾಜು ಅವರಿಗೆ ಆ, ಸಾರ್ವಜನಿಕರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಅವರು ಇನ್ನೂ ಮುಂದಿನ ದಿನ ಇನ್ನೂ ಹೆಚ್ಚು ಹೆಚ್ಚು ಆ, ಆ, ಸಾಮಾಜಿಕ ಕಾರ್ಯಗಳಲ್ಲಿ ಮಿಮಿಕ್ರಿ ಮಾಡುವರಲ್ಲಿ ಯಶಸ್ವಿ ಆಗಲಿ ಅಂತ ಯಶಸ್ವಿ ಆಗಲಿ ಅಂತ ಹರಸಿ ಹಾರೈಸುತ್ತೇನೆ. ತುಂಬ ತುಂಬ ಧನ್ಯವಾದಗಳು.
ಆತ್ಮೀಯ ಬಂಧುಗಳೇ, ನಮ್ಮ ಅತ್ಯಾಪ್ತರು ಹಾಗೂ ನಮ್ಮ ಸಹೋದರರು ಹಾಗೂ ನಮ್ಮ ಕರ್ನಾಟಕ ಕಾವಲು ಪಡೆಯ ಸಂಚಾಲಕರು ಆಗಿರ್ತಕ್ಕಂಥ ಮಿಮಿಕ್ರಿ ರಾಜ್ ಮಿಮಿಕ್ರಿ ರಾಜ್ರವರ ಚಲನಚಿತ್ರ ನಟರ ಅಣುಕನ್ನು ಮಿಮಿಕ್ರಿ ಮುಖಾಂತರ ಪ್ರದರ್ಶಿಸೋದಕ್ಕೆ ಇಂದು ಚಾಮರಾಜನಗರ ಜಿಲ್ಲಾ ಯುವ ಕಲಾವಿದರ ಬಳಗದ ವತಿಯಿಂದ ಅವರಿಗೆ ಒಂದು ಗೌರವದ ಪೂ- ಪೂರ್ಣ ಒಂದು ಗೌರವವನ್ನು ಸಲ್ಲಿಕೆ ಮಾಡಿರ್ತಾರೆ. ಈ ಒಂದು ಶುಭ ಕಾರ್ಯಕ್ಕೆ ಸಹಕರಿಸಿದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು.